ಹಾ ಹಾ
ಬಂದೆ ಅಂದ್ರೆ ಇಲ್ಲಿ ಇಲ್ಲೇ ಅಡಿಗೆ ಮಾಡೋದು.
ಹ್ಮ್
ವಿಶೇಷಗಳಿದ್ದು. ಬಟ್ ಹಾಂ, ಸೊ ನಾನು ಕಣ್ಣಾರೆ ಕಂಡಿದ್ದೀನಿ.
ಇಲ್ಲಿ ನೋಡ್ರಿ. ಹ್ಮ್ ಹಾ ಬೇರೆ ಹೆಂಗ್ ಬಂದ ನೋಡಿ, ಬೇರೆಲ್ಲ.
ಬೇರೆ ಕಡೆ ತೆಗೆದ್ರೆ ಮತ್ತದು.
Hello, welcome to our YouTube channel. ನಾವಿವತ್ತ ಹಬ್ಬ ಅದ ಇವತ್ತ. ಎಲ್ರಿಗೂ first of all happy Ugadi. ನಾವ್ ಇವತ್ತು ನಮ್ಮ ಮನೆ ದೇವ್ರಿಗೆ ಹೊಂಟೇವಿ. ಮೊನ್ನೆ ಹೋಗಿದ್ದ ಚಿತ್ತಾಪುರ ಎಲ್ಲಮ್ಮ, ಈ ಸಲ ಹೋಗಾಕತ್ತಿದ್ದು ನೆಲೋಗಿ ಹಣಮಪ್ಪ.
ಎಲ್ಲರೂ
ಸೊ ಇಲ್ಲಿ ಗುಲ್ಬರ್ಗದಿಂದ ಎಷ್ಟು ಒಂದ್ ಅರವತ್ತು ಕಿಲೋಮೀಟ್ರ್, ಅರವತ್ತರ ಒಳಗ್ ಕಿಲೋಮೀಟ್ರ್ ಅದ.
ಆಂಜನೇಯ ಅರವತ್ತರ ಒಳಗಡೆ.
ನಾವು ಈಗ ಹೊಂಟೇವಿ. ಈ ಸಲ ಕಾರ್ನಾಗ ಏನು ಹೊಂಟಿಲ್ಲ, ಸ್ಕೂಟಿನಾಗೆ ಹೊಂಟೀವಿ.
ಏ ಅಲ್ಲ, ಅದು ಬೇರೆ ಗ್ಯಾಸ್ ತೋರ್ಸು.
ಸೊ ಸ್ಕೂಟಿ ಮೇಲೆ ಹೊಂಟೀವಿ. ನಾನು, ಇವರು, ನಮ್ಮ ಅತ್ತಿ ಬಂದಾರಲ್ಲ, ಅವ್ರು ಮೂರು ಜನ ಸಾಲಲ್ಲ ಸ್ಕೂಟಿನಾಗ. ಸೊ ಅವರಿಗೆ ಬಸ್ಸಿಗೆ ಬಿಟ್ಟು ನಾವು ಸ್ಕೂಟಿನಾಗ ಹೋಗ್ತೇವೆ. ಬರ್ರಿ, ನಿಮಗೂ ನಮ್ಮ ಮನೆ ದೇವ್ರಿಗೆ ಕರ್ಕೊಂಡು ಹೋಗ್ತೇವೆ. ಇದು ನಮ್ಮ ಮನೆಯವ್ರದ್ದು ಔಟ್ಫಿಟ್ ಇವತ್ತ. ಭಾರಿ ಹೆಲ್ಮೆಟ್ ತಗೊಂಡು ಈಗ ರೈಡಿಂಗ್ ಹೋಗೋದು.
ರೆಡಿಯಾಗಿ ಸದ್ಯಕ್ಕೆ ಮೇಲೆ ರೆಡಿ. ಡಬ್ಬ ಫೋನ್
ಬಾಟ್ಲಿ
ಅದು ಕುಂಡ್ರಲ್ಲ ಅಂಕ ಇಡ್ರಿ ಅಲ್ಲಿ, ಆಮೇಲೆ ಇಟ್ಕೋತೀನಿ.
ತಲೆಗೆ ಹಾಕೋಬೇಕ್ರ.
ಅಲ್ಲಿ ಊರು ಹೊರ.
ಅಕ್ಕಡ ಒಳಗ್ ಕಪ್ಪು ಬರತ್ತಿತ್ತು. ನಮ್ಮ ಅತ್ತಿಗೆ ಈ ಬಸ್ನಾಗ ಕೂರ್ಸಾಕತ್ತೀವಿ. ಸಾರಿ, ಕೂರ್ಸಾಕ್ ಹೋಗ್ಯಾರ. ನೋಡಿ ಕಾಣಿಸ್ತಾರೇನು ನೋಡ್ರಿ. ಬಿಟ್ಟು ಬಂದ್ರ ಮಮ್ಮಿ. ಈಗ ನಾವಿಬ್ರು ಹೋಗೋಣ.
ಓಕೆ, ಬಾಯ್. ನಾ ಬಿಸಿ ಇದ್ದೀನಿ ಗಾಡಿ ಓಡಾಡ್ದಾಗ. ನಿಮಿಷ.
ಬಾಯ್ ಬಾಯ್. ನಾನೇ.
ಇದೇ ನೋಡ್ರಿ ನಮ್ಮ ಮನೆ ದೇವರ ಆಂಜನೇಯ ದೇವಸ್ಥಾನ. ಇಲ್ಲಿ ಕಾಯಿ ತಗೊಳಕತ್ತಾರ. ಎಲ್ಲರೂ ದರ್ಶನ ಮಾಡ್ತೀರಿ.
ಕುಂಕುಮ ಅರ್ಚನೆ ಪೂಜೆ ಆಗಿದೆ ಇವತ್ತು.
ಇನ್ನೂ ಅಲಂಕಾರ. ಎಷ್ಟು ಶಾಂತಲ್ಲ.
ಇಲ್ಲಿ ಮುಂಚೆ ಹೆಜ್ಜೆ ಗುರುತಿತ್ತು, ನಾವು ಸಣ್ಣ ಸಣ್ಣವ್ರಿಗೆ ನೋಡಿದ್ವಿ. ಬಟ್ ಇವಾಗ ಟೈಲ್ಸ್ ಹಾಕಿ ಮುಚ್ಚಿದ್ದಾರೆ.
ಹ್ಮ್
ಸೊ ಏನೋ ಗುರುತುಗಳು ಆಗಿನ ಕಾಲದಲ್ಲಿ ಇದ್ದು, ಏನೇನೋ ಇಲ್ಲಿ ವಿಶೇಷಗಳು ಇದ್ವು. ಬಟ್ ಹಾಂ, ಸೊ ನಾನು ಕಣ್ಣಾರೆ ಕಂಡಿದ್ದೀನಿ.
ಇಲ್ಲಿ ನೋಡ್ರಿ. ಹ್ಮ್
ಇಲ್ಲಿ ಹಿರಿಯರು ಹೇಳ್ತಾರೆ, ಇಲ್ಲಿ ಏನೇನೋ ಒಟ್ಟು ಕಲ್ಲುಗಳಿದ್ವು. ಬಟ್ ಅವೆಲ್ಲನೂ ಇವಾಗ ತೆಗೆದು ಟೈಲ್ಸ್ ಹಾಕಿದ್ರಿಂದ ಗೊತ್ತಾಗ ಏನೂ ಸಿಗ್ತಾ ಇಲ್ಲ ನಮಗೆ.
ಹ್ಮ್ ಹ್ಮ್
ಏನು?
ಯಾರ?
ಹೆಂಗ ಅನ್ಸುತ್ತೆ ನಿಮ್ಗೆ? ಹೆಂಗ ಅನ್ಸುತ್ತೆ ನಿಮ್ಗೆ?
ತುಂಬ ಖುಷಿ ಆಯ್ತು. ನಮ್ಮ ಮನೆಗೆ ಯಾವಾಗ ಬರೋಕೆ ಇಷ್ಟ ನನಗೆ. ಸೊ ಇವತ್ತು ಅಮ್ಮರು, ನಾವು ಎಲ್ಲರೂ ಮೂರು ಜನ ಕೂಡ ಬಂದಿದ್ವಿ. ತುಂಬ ಖುಷಿ ಆಯ್ತು.
ಹ್ಮ್
ತೋರ್ಲಿ, ಇದು ಹಂಗೆ ಐತಿ ಸೇಮ.
ಹ್ಮ್
ತೆಗಿ.
ಸಾರಿ.
ಅಡಿಗೆ ಬಂದೇವಂದ್ರ ಇಲ್ಲಿ ಇಲ್ಲೇ ಅಡಿಗೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇವೆ ಸಾಮಾನುಗಳೆಲ್ಲ ಇಲ್ಲಿ ಇರ್ತದ.
ಬಾಡಿಗೆ ಕೊಡ್ತಾರ?
ಇಲ್ಲ, ಮುಖಟೆ.
ಹ್ಮ್
ಹಿಂಗ
ಇದು ನಳ.
ಹ್ಮ್
ಇದು ನಳ ಅದ.
ಇಲ್ಲಿ
ತೇರ್ ಎಳಿತದ.
ಇಲ್ಲ, ಬೇರೆ ಹೆಂಗ್ ಬಂದ ನೋಡಿ, ಬೇರೆಲ್ಲ.
ಹ್ಮ್, ಬೇರೆ
ಹ್ಞೂ, ಬೇರೆ ಕಡೆ ತೆಗದಾರ ಮತ್ತದು ಕೆರಸಿ ಹಿಂಗ ದೊಡ್ಡದಾಗ್ಯದ, ದೊಡ್ಡದಾಗಂತ ತೆಗದಾರ ಅದೀಗ.
ಎಲ್ಲಿ ತಳಗ್ ಬಂದದ.
ಹ್ಮ್
ಹ್ಮ್
ಈಗ ಕೆಳಗೆಲ್ಲ ಬಂದದ ಬೇರೆ
ಹ್ಮ್.
ಸಿಳ್ಕೊಂಡು.
ಹ್ಮ್.
ಸೊ ಹಂಗ ದರ್ಶನ ಆಯಿತು. ಈಗ ಬ್ಯಾಕ್ ಟು ಗುಲ್ಬರ್ಗ. ನೋಡಿ ಎಷ್ಟು ಶಾಂತದ ಗುಡಿ. ಸೊ ಬರ್ರಿ, ವಾಪಸ್ಸು ಊರಿಗೆ ಹೋಗ್ತೀವಿ. ಏನಾರ ಸ್ವಲ್ಪ ಟಿಫನ್ ಮಾಡಿಕೊಂಡು ಬ್ಯಾಕ್ ಟು ಗುಲ್ಬರ್ಗ. ಇದ್ರೊಳಗ್ ತೇರದ. ಯಾವಾಗ ತೇರ್ ಎಳಿತಾರೆ?
ಅದು ಯಾವ್ದೋ ಹುಣ್ಣಿಮೆ ಅಂದ್ರು ಅವರು.
ಸೊ ಈಗ ಸ್ವಲ್ಪ ಟಿಫನ್ ಮಾಡ್ಕೊಂಡು ಊರಿಗೆ ಹೋಗೋಣ. ಎಲ್ಲಿ ಹೋಗುದಿ?
ಈ ಕಡೆ
ಏನ್ ತಿನ್ನತ್ತೀರಿ? ಏನಕ್ಕೆ ಟಿಫನ್ ಸಿಗ್ಲಿಲ್ಲ? Coffee, let's have coffee. Okay guys, ನಾವು ಜಸ್ಟ್ ಮನೆಗೆ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು. ಸೊ ಈಗ ಫ್ರೆಶ್ ಅಪ್ ಆಗೀನಿ. ಈಗ ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ಹೊತ್ತು, ಮಧ್ಯಾಹ್ನ ಆಗೈತಿ, ಬಿಸಿಲು, ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಸಿಕ್ಕಾಪಟ್ಟೆ ಬಿಸಿಲೈತೆ, ಸುಸ್ತಾಗ್ಯದ. So that's it for today guys. ಇವತ್ತಿಗೆ ಇಷ್ಟು. ಸೊ ನಾ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. I will meet you in another vlog. Until then, bye, take care, bye bye.
ಬರುವಾಗ ಕಣ್ಣು ದೋಷ ಧೂಳು ಬಿದ್ದದ. ಅದು ನಮ್ಮ ಮನೆಯವ್ರು ಭಾಳ ಕೇರ್ ಮಾಡತ್ತಾರ ಬೈಲಿತನ.
ಹ್ಞೂ, ಆಯ್ತು.
ಬಿಸಿನೀರವ ಎಡಿ ಕ್ಯಾಮ್ರಾ ತಗೋ.
ಎಷ್ಟು?
ಕಾರ್ ತೋರೋ ಯಪ್ಪ.
ವ್ಲಾಗ್ನ ಎಂಡ್ ಮಾಡಿದ್ದೆ ಮನ್ಯಾಗೇನೆ. ಇಲ್ಲಿ hospital ಬಂದ್ವಿ, ಅದಕ್ಕೆ ಇದಿಷ್ಟು ಕ್ಯಾಪ್ಚರ್ ಮಾಡ್ಕೋಬೇಕಂತ ಹೇಳಿ ಕಂಟಿನ್ಯೂ ಮಾಡತ್ತೀನಿ. ಊರಿಗೆ ಹೋಗಿ ಬಂದಿದ್ವಲ್ಲ, ಸೊ ಅದು ಸ್ಕೂಟಿ ಹೊಡೆದಿದ್ರಲ್ಲ ಅವರು, ಅದಕ್ಕೆ ಧೂಳು ಕುಂತ್ಬಿಟ್ಟದ ಕಣ್ಣಾಗ. ಎಷ್ಟೇ ಮನ್ಯಾಗ ಟ್ರೈ ಮಾಡಿದ್ರು ಅದು ಹೋಗಲ್ಲಾಗಿತ್ತು. ಅವ್ರಿಗೆ ಭಾಳ ತ್ರಾಸ ಆಯ್ತು ಅಂಥೇಳಿ hospital ಬಂದೀವಿ.
ಆರು ಏಳು ಎರಡು ಮೂರು ಒಂಬತ್ತು
ಈ ಕಡೆ ಮುಚ್ಕೋರಿ.
ಆರು ಏಳು ಎರಡು ಮೂರು.
ಡಾಕ್ಟರ್ ಬಂದ್ರೆ ಟೆಸ್ಟ್ ಮಾಡತ್ತಾರ, ಚೆಕ್ ಮಾಡತ್ತಾರ ಏನಾಯ್ತಂತ. Okay guys, that's it for today. Bye, take care.